ಯಾರಿಗೆ ಪೆಟ್ಟು?
ಆಯ್ತಿರು ಪಾಪು.
ಬನ್ನಿ ಮಮ್ಮಿ, ಪ್ಲೀಸ್ ಮಮ್ಮಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthi lifestyle Kannada vlogs. ಇವತ್ತು ಸಂಡೇ ವ್ಲಾಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಕ್ಕಳ ಪುಟ್ಟ ಪುಟ್ಟ ಮಾತು ಹಾಗೆ ಕೆಲವೊಂದು ಸಿಂಪಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಲೈಕೇ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗಿರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಸ್ಬೆಂಡು ಫ್ರೂಟ್ಸ್ ತಂದಿದ್ದರು ನೈಟೇನೆ, ಅದನ್ನೆಲ್ಲ ಒಂದು ಪುಟ್ಟಿಗೆ ಹಾಕ್ಬಿಟ್ಟು ಹಾಗೆ ಅದ್ರ ಮೇಲೆ ಬಟ್ಟೆ ಇಟ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಫ್ರಿಜ್ಜಲ್ಲೆಲ್ಲ ಇಡೋದಿಲ್ಲ ಫ್ರೂಟ್ಸ್ನ. ಫ್ರೂಟ್ಸ್ನ ನಾನು ಯಾವುದೇ ಕಾರಣಕ್ಕೂ ಫ್ರಿಜ್ಜಲ್ಲಿ ಇಡೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಮಕ್ಕಳಿಗೆ ಇಮಿಡಿಯೇಟಾಗಿ ನಾವು ಕೊಡೋಕ್ಕಾಗೋದಿಲ್ಲ, ಕೊಟ್ಟಾಗ ಅವ್ರಿಗೆ ಶೀತ ಆಗಿಬಿಡುತ್ತೆ. ಹಾಗೆ ಫ್ರೂಟ್ಸ್ನ ಫ್ರಿಜ್ಜಲ್ಲಿ ಇಟ್ಟರೆ ಅದು ಬ್ಲ್ಯಾಕ್ ಆದಂಗೆ ಆಗುತ್ತೆ. ಹಾಗಾಗಿ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ, ಆಚೆ ಕಡೆನೇ ಇಡ್ತೀನಿ. ಹಾಗೆ ಸಂಡೇ ಮಾರ್ನಿಂಗ್ ನಾನೊಂದು ಹೆಲ್ತಿ ಡ್ರಿಂಕ್ ಮಾಡ್ಕೊಳ್ಳೋಕ್ಕೋಸ್ಕರ ಪೊಮೊಗ್ರನೇಟ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೆ ರಜೆ ಇತ್ತು ಅಂತಂದರೆ ನನ್ನ ಮಗಳದು ನನ್ನ ಮಗಂದು ಜಗಳ ಬಿಡಿಸೋದೇ ಆಗೋಗುತ್ತೆ. ಅವಳು ನನಗೆ ಹೊಡೆದ್ಲು, ಅವ್ನು ನನಗೆ ಹೊಡೆದ ಅಂತ ಇಬ್ಬರು ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ. ಅವ್ರ ಜಗಳ ಬಿಡಿಸೋದೇ ಒಂದು ದೊಡ್ಡ ಕೆಲಸ ನನಗೆ.
ಬೀಟ್ರೂಟು ತಿನ್ಬೇಕಪ್ಪ, ಅದರಿಂದ ನಿನಗೆ ಹೆಲ್ತಿಗೆ ಎಷ್ಟು ಒಳ್ಳೇದು ಗೊತ್ತಾ? ಹಿಮೋಗ್ಲೋಬಿನ್ ಎಲ್ಲ ಬರುತ್ತೆ.
ಆ ಏನು
ಹಾಂ, ಹಿಮೋಗ್ಲೋಬಿನ್
ತಿನ್ನು ಮಾಡ್ಲಿಲ್ಲ ಅಂದ್ರೆ ಏನು?
ಬ್ಲಡ್ ಎಲ್ಲ ಜಾಸ್ತಿ ಆಗುತ್ತೆ,
ಜಾಸ್ತಿ ಆಗಿ
ಸ್ಟ್ರಾಂಗ್ ಆಗ್ತೀವಿ.
ಸ್ಟ್ರಾಂಗ್ ಆಗಿ
ಸ್ಟ್ರಾಂಗ್ ಆಗಿ ಕಳ್ಳರು ಬಂದಾಗ ಹೊಡಿಬೋದು ಡಿಶುಮ್ ಡಿಶುಮ್ ಅಂತ.
ಆ ನಿಜ
ನಿಜ.
ಎಲ್ಲಿ ನಿನ್
ಮಗನಿಗೆ ಈ ಥರ ತರಕಾರಿ ಎಲ್ಲ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ಪೂಸಿ ಹೊಡೆದು ತಿನ್ನಿಸ್ಬೇಕಾಗತ್ತೆ. ಹಾಗೆ ನಾನಿಲ್ಲಿ ಹೆಲ್ತಿ ಡ್ರಿಂಕ್ ಮಾಡ್ಕೊಳ್ಳೋದಕ್ಕೋಸ್ಕರ ಕ್ಯಾರೆಟ್ ಮತ್ತು ಸ್ವಲ್ಪ ಬೀಟ್ರೂಟ್ ಹಾಗೆ ಪೊಮೊಗ್ರನೇಟ್ ಸ್ವಲ್ಪ ಶುಂಠಿ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಒಂದು ಗ್ಲಾಸ್ಗೆ ಸೋಸ್ಕೊಳ್ತಾ ಇದ್ದೀನಿ. ಹಾಗೇನೂ ಕುಡಿಬೋದು, ಅದು ಕುಡಿಬೇಕಾದ್ರೆ ಒಂಥರ ಸಿಪ್ಪೆ ಸಿಪ್ಪೆ ಸಿಕ್ಕಿದಾಗ ಆಗುತ್ತೆ, ಇಷ್ಟ ಆಗೋದಿಲ್ಲ ಕುಡಿಯೋದಕ್ಕೆ. ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನಿಜವಾಗ್ಲೂ ಚೆನ್ನಾಗಿತ್ತು. ಹಾಗೆ ನಾನು ಬೀಟ್ರೂಟ್ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೇ ಒಂದು ಅರ್ಧ ಕ್ಯಾರೆಟ್ನ ಹೆಚ್ಚಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಪೂರಿ ಮಾಡ್ತಾಯಿದ್ದೆ, ಅದಕ್ಕೆ ಹಾಕ್ಬಿಟ್ಟು ಕಲಸೋಣ ಅಂತಂದ್ಬಿಟ್ಟು. ಹಾಗೆ ಕೊಟ್ಟರೆ ಅವನಿಗೆ ತಿನ್ನೋದಿಲ್ಲ, ಅಥವಾ ಪಲ್ಯ ಮಾಡಿಕೊಟ್ರು ಅವ್ರಿಗೆ ತಿನ್ನೋದಿಲ್ಲ. ಹಾಗಾಗಿ ಈ ರೀತಿ ಗ್ರೈಂಡ್ ಮಾಡಿಬಿಟ್ಟು ಪೂರಿ ಮಾಡಬೇಕಾದ್ರೋ ಅಥವಾ ಚಪಾತಿ ಮಾಡಬೇಕಾದ್ರೋ ಹಾಕ್ಬಿಟ್ಟು ಈ ಥರ ಕಲಿಸ್ಕೊಟ್ರೆ ತಿಂದಂಗೂ ಆಗುತ್ತೆ, ಹೆಲ್ತ್ ಕೂಡ ತುಂಬಾ ಒಳ್ಳೆಯದು ಅಂತಂದ್ಬಿಟ್ಟು. ಆನಂತರ ಅವನಿಗೆ ಆರೆಂಜ್ ಕಲರ್ ಅಂದರೆ ತುಂಬ ಇಷ್ಟ, ಹಾಗಾಗಿ ನಿನಗೆ ಆರೆಂಜ್ ಕಲರ್ ಪೂರಿ ಮಾಡಿಕೊಡ್ತೀನಿ ಅಂತ ಹೇಳಿ ಮೊದಲೇ ಸ್ವಲ್ಪ ಪೂಸಿ ಹೊಡೆದು ಕಲಸಿಟ್ಟೆ. ಆನಂತರ ಬೀಟ್ರೂಟ್ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕಿಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋಣ ಅಂತ ಇಟ್ಟೆ. ನಾವು ಮಾಮೂಲಿ ಒಗ್ಗರಣೆ ಹಾಕಬೇಕಾದ್ರೇ ಈ ರೀತಿ ಮಾಡಿಕೊಂಡು ಬೇಯಿಸ್ಕೋಬೋದು, ಆದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ ಗ್ರೇವಿ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಳ್ತೀನಿ. ಮತ್ತು ಸಾಫ್ಟಾಗಿ ಕೂಡ ಬೇಯುತ್ತೆ ಬೀಟ್ರೂಟ್, ಮಕ್ಳಿಗೂ ಕೂಡ ತಿನ್ಬೋದು. ನನ್ನ ಮಗಳು ಇಷ್ಟಪಟ್ಟು ತಿಂತಾಳೆ ಎಲ್ಲ ತರಕಾರಿನೂ. ನನ್ನ ಮಗುಂಗೆ ಸ್ವಲ್ಪ ಪೂಸಿ ಹೊಡಬೇಕಷ್ಟೆ.
ಕುಕ್ಕರಲ್ಲಿ ತರ್ ಬೀಟ್ರೂಟ್ನ ಬೇಯೋದಕ್ಕಿಟ್ಟೆ. ಆನಂತರ ಹಾಲನ್ನು ಕೂಡ ಬಿಸಿ ಮಾಡೋದಕ್ಕೆ ಅಂತ ಇಟ್ಟೆ. ಆಯಿಲ್ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಇವಾಗ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಕೆಲಸ ಮಾಡಬೇಕಾದ್ರೇ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದಾಗ ಬೇರೆ ಯಾವ್ದಾದ್ರು ಪೆಂಡಿಂಗ್ ಕೆಲಸ ಇದ್ದಾಗ ಅದನ್ನ ಮಾಡ್ಕೊಂಬಿಡಬೇಕು, ಇಲ್ಲಾಂದರೆ ದಿನ ಎಲ್ಲ ಬರೀ ಕೆಲಸ ಮಾಡೋದೇ ಆಗೋಗ್ಬಿಡುತ್ತೆ. ಇವಾಗ ಆಯಿಲ್ನ ಫಿಲ್ ಮಾಡಿಕೊಂಡು ಎತ್ತಿಟ್ಟೆ. ಹಾಗೆ ಹಾಲನ್ನ ಕಾಯಿಸಿದ್ನಲ್ಲ, ಹಾಲನ್ನ ಗ್ಲಾಸಲ್ಲಿ ಹಾಕ್ಬಿಟ್ಟು ಆಚೆ ಇಟ್ಟು ಬರೋಷ್ಟೊತ್ತಿಗೆ ನನ್ನ ಮಗಳು ಈ ರೀತಿ ಕಿತಾಪತಿ ಮಾಡಿದ್ದಾಳೆ ನೋಡಿ.
ಬಾ ನೀನು, ಮಾಡ್ತೀನಿ ಇಲ್ಲಿ.
ಒಂಚೂರು ಆಚೆ ಈಚೆ ಹೋಗಿ ಬರೋಂಗಿಲ್ಲ. ನನ್ನ ಮಗಳದು ಸ್ವಲ್ಪ ಕಿತಾಪತಿ ಜಾಸ್ತಿ ಅಂತಲೇ ಹೇಳ್ಬೋದು. ಒಂಚೂರು ಸೈಲೆಂಟ್ ಆಗಿರೋದಿಲ್ಲ ಅವಳು. ನನ್ನ ಮಗ ತುಂಬ ಸೈಲೆಂಟು, ನನ್ನ ಮಗಳು ಮಾತ್ರ ಏನಾದರೂ ಕೆಲಸ ಕೊಡ್ತಾ ಇರ್ತಾಳೆ ನನಗೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕಳ್ಬೇಕು ಥರ ಬಂದು ಹಿಂದೆಗಡೆ ನಿಂತ್ಕೊಂಡು ಏನೋ ಮಾಡ್ತಾಯಿದ್ದಾಳೆ.
ಗ್ಯಾಸ್ ಹತ್ರ ಏನು ಮುಟ್ಬಾರ್ದು ಹೊಡೆದ್ರೆ ಒಮ್ಮನತೆ.
ಅವಳು ಬಂದಾಗ ನನಗೆ ಒಂದೇ ಭಯ, ಇನ್ ಕೇಸ್ ನಾನು ಏನಾದರೂ ಕೆಲಸ ಮಾಡಬೇಕಾದ್ರೆ ಗ್ಯಾಸ್ ಗೀಸ್ ಆನ್ ಮಾಡ್ತಾಳೆ ಅನ್ನೋದೊಂದು ಭಯ. ಅದಕ್ಕೆ ಅವಳೇನಾದರೂ ಅಡುಗೆ ಮನೆಗೆ ಬಂದಳು ಅಂದರೆ ಸಾಕು, ನನಗೆ ಒಂದು ಕಣ್ಣು ಅವಳ ಮೇಲೆ ಇದ್ದೇ ಇರುತ್ತೆ. ಅವಳು ಅಷ್ಟು ಸುಲಭವಾಗೆಲ್ಲ ಮುಟ್ಟೋದಿಲ್ಲ ಗ್ಯಾಸ್ನೆಲ್ಲ, ತುಂಬ ಹೆದರಿಸಿದ್ದೀನಿ, ಡಮ್ ಅನ್ನುತ್ತೆ, ಪಟಾಕಿ ಇದೆ ಅದರೊಳಗೆ ಅಂತಂದ್ಬಿಟ್ಟು. ಆದ್ರೂ ಭಯ ಅಲ್ವಾ ಗ್ಯಾಸ್ ಅಂದರೆ. ಆನಂತರ ಹಾಲು ಕೂಡ ಕಾಯಿಸಿದ್ನಲ್ಲ, ನನಗೂ ಅವತ್ತು ಟೀ ಮಾಡಿಕೊಳ್ಳಿಲ್ಲ, ಹಾಲನ್ನೇ ಕಾಯಿಸಿದ್ದೆ, ಅದನ್ನೇ ಕುಟ್ಕೊಂಡ್ವಿ. ನನ್ನ ಮಗಳಿಗೆ ಹಾಲು ಕುಡ್ಸ್ ಕುಡಿಸೋದು ಒಂದು ದೊಡ್ಡ ತಲೆನೋವು. ಕುಡಿಯೋದಿಲ್ಲ ಅವಳು, ತರಕಾರಿ ಎಲ್ಲ ತಿಂತಾಳೆ, ಊಟ ಎಲ್ಲ ಮಾಡ್ತಾಳೆ, ಬಟ್ ಹಾಲು ಕುಡಿಯೋದಂದರೆ ಅವಳಿಗೆ ಇಷ್ಟನೇ ಆಗೋದಿಲ್ಲ. ಅದೇನೋ ವಂಶ ಪಾರಂಪರ್ಯವಾಗಿ ಬಂದುಬಿಟ್ಟಿದೆ ಅವಳಿಗೆ. ಅವ್ರ ಅಜ್ಜಿನೂ ಕುಡಿಯೋಲ್ಲ ಹಾಲು, ಅವ್ರ ಅತ್ತೆನೂ ಕುಡಿಯೋದಿಲ್ಲ, ಮೇ ಬಿ ಅವ್ರ ಸಾಲು ಅವಳಿಗೆ ಅಂತ ಅನಿಸುತ್ತೆ. ನಮ್ಮ ಮಾವ ಹಾಲು ಕುಡಿಯೋದಿಲ್ಲ, ಬಟ್ ಹಾಲು ಪಾಯಸಕ್ಕೆಲ್ಲ ಹಾಕಿದ್ರೆ ತಿಂತಾರೆ. ನಮ್ಮ ಅತ್ತೆ ಹಾಲು ಹಾಕಿದ್ದು ಯಾವ ಐಟಮು ತಿನ್ನಲ್ಲ, ಪಾಯಸನೂ ತಿನ್ನೋದಿಲ್ಲ, ಜಾಮೂನು ತಿನ್ನೋದಿಲ್ಲ, ಏನೂ ತಿನ್ನೋದಿಲ್ಲ ನಮ್ಮ ಅತ್ತೆ. ನಮ್ಮ ಅತ್ತೆ ನಾದಿನಿ. ನನ್ನ ಹಸ್ಬೆಂಡು ಕುಡಿತಾರೆ, ನನ್ನ ಮಾವನೂ ಕೂಡ ಇಷ್ಟಪಟ್ಟು ತಿಂತಾರೆ ಪಾಯಸ ಏನಾದರೂ ಮಾಡಿದ್ರೆ. ನನ್ನ ಅತ್ತೆ ಮತ್ತು ನನ್ನ ನಾದಿನಿ ಥರ ನನ್ನ ಮಗಳು, ಅವಳಿಗೂ ಕೂಡ ಹಾಲೆಲ್ಲ ಇಷ್ಟ ಆಗೋದಿಲ್ಲ. ಎಷ್ಟೇ ಪೂಸಿ ಹೊಡೆದ್ರು ಅವಳು ಕುಡಿಯಲೇ ಇಲ್ಲ ಅವತ್ತು. ಇವಾಗ beerootgravy ಮಾಡೋದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಹುರ್ಗಡ್ಲೆ, ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸೋಂಪು, ಒಂದು ಕಾಲು ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದೆರಡು ಲವಂಗ, ಒಂದು ಏಲಕ್ಕಿ, ಒಂದು ಅರ್ಧ ಇಂಚ್ ಆಗೋಷ್ಟು ಚಕ್ಕೆನ ತಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಇವಾಗ ಒಂದು ಪ್ಯಾನ್ನ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಬಿಸಿ ಆದಮೇಲೆ ಒಂದು ಎರಡು ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ನಾನಿಲ್ಲಿ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಗೆ ಸ್ವಲ್ಪ ಉದ್ದಿನಬೇಳೆನ ಹಾಕ್ಕೊಂಡೆ. ಅದೆರಡು ಚೆನ್ನಾಗಿ ಫ್ರೈ ಆಗಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿನೂ ಕೂಡ ಮುರಿದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೋಬೋದು. ನಮ್ಮ ಮನೇಲಿ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಸೊ ನಾನು ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಂಡೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಬೀಟ್ರೋಟ್ ಏನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ವಲ್ಲ, ಆ ನೀರನ್ನ ಸಪ್ರೇಟಾಗಿ ತಕ್ಕೊಂಡು ಬೀಟ್ರೋಟ್ ಮಾತ್ರ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೀವು ನೋಡ್ತಾ ಇರ್ಬೋದು ಬೀಟ್ರೂಟ್ ತುಂಬ ಚೆನ್ನಾಗಿ ಬೆಂದಿದೆ, ಅಂದರೆ ಸಾಫ್ಟಾಗಿ ಬಂದಿದೆ. ನಾನು ಬೀಟ್ರೂಟ್ ಬೇಯಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಆದ್ರೂ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ, ಇನ್ನೂ ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು. ಹಾಗಾಗಿ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಗೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಬೇಯಬೇಕಾದ್ರೆ ಹಾಕಿದ್ದೆ, ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ ಒಂದು ನಿಮಿಷ ಬೇಯೋದಕ್ಕೆ ಅಂತಂದ್ಬಿಟ್ಟು ಬಿಟ್ಟೆ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದು ಚೆನ್ನಾಗಿ ಬೆಂದಿತ್ತು, ಆದ್ದರಿಂದ ಏನು ಜಾಸ್ತಿ ಟೈಮ್ ಏನು ಬೇಕಾಗಿರಲಿಲ್ಲ. ಸೊ ನಾನು ಅಷ್ಟೊತ್ತಿಗೆ ನಾನು ಆವಾಗಲೇ ತೋರಿಸಿದ್ನಲ್ಲ ಹುರ್ಗಡ್ಲೆ ಅದೆಲ್ಲ ಮಸಾಲೆನೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದೆ. ಇವಾಗ ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಯಾಕೆಂದರೆ ನಾನು ಹಸಿದೇ ಹಾಕ್ಕೊಂಡಿದ್ನಲ್ಲ ಮಸಾಲೆ, ಹಾಗಾಗಿ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಂತರ ಮಿಕ್ಸಿ ಜಾರ್ಗೆ ನಾವು ಬೀಟ್ರೋಟ್ ಏನು ಬೇಯಿಸ್ಕೊಂಡಿದ್ವಲ್ಲ ಆ ನೀರು ಹಾಗೆ ಮಸಾಲೆ ಇತ್ತಲ್ಲ ಮಿಕ್ಸಿ ಜಾರಲ್ಲಿ, ಅದು ಎರಡನ್ನೂ ಮಿಕ್ಸ್ ಮಾಡಿ ಇವಾಗ ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಗ್ರೇವಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕಾಗುತ್ತೋ ಆ ಕನ್ಸಿಸ್ಟೆನ್ಸಿಲಿ ನೀರನ್ನ ಹಾಕ್ಕೊಂಡು ನೀವು ಬೇಯಿಸ್ಕೊಂಡ್ರೆ ಪಲ್ಯ ರೆಡಿಯಾಗೋಗುತ್ತೆ. ನನಗೆ ಇನ್ನು ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನೀರನ್ನ ಹಾಕಿ ಆ ಲಿಡ್ನ ಕ್ಲೋಸ್ ಮಾಡಿ ಈ ಮಸಾಲೆ ಎಲ್ಲ ಹೊಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ನಿಮಿಷ ಬಿಟ್ಟೆ. ಆನಂತರ ಲಿಡ್ನ ಓಪನ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದ್ಸಲ ತಿರುಗಿದ್ರೆ beetrootgojju ರೆಡಿಯಾಗುತ್ತೆ. ಪೂರಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಆನಂತರ ಎಣ್ಣೆ ಕೂಡ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಇವಾಗ ಕ್ಯಾರೆಟ್ ಮತ್ತು ಬೀಟ್ರೋಟ್ ಎರಡನ್ನೂ ಹಾಕ್ಬಿಟ್ಟು ಮಾಡ್ಕೊಂಡಿದ್ದ ಪೂರಿ ಕೂಡ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಉಬ್ಬಿ ಬಂತು ಅವತ್ತು. ನನ್ನ ಮಗನಿಗೆ ನನ್ನ ಮಗಳಿಗೆ ಪೂರಿ ಅಂದರೆ ತುಂಬಾ ಇಷ್ಟ, ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ ಪೂರಿ ಅಂದರೆ. ನನಗೆ ಅಂತ ಅಷ್ಟೊಂದೇನು ಇಷ್ಟ ಆಗಲ್ಲ, ಮಾಡಿದ್ರೆ ತಿಂತೀನಿ ಅಷ್ಟೇ. ನನಗೆ ಯಾವುದನ್ನು ಇಷ್ಟ ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲನೂ ತಿಂತೀನಿ. ತುಂಬ ಚೆನ್ನಾಗಿ ಬಂತು ಪೂರಿ, ಹಾಗೆ ಆರೆಂಜ್ ಕಲರ್ ಬಂತು. ನನ್ನ ಮಗನೂ ಕೂಡ ಆರೆಂಜ್ ಕಲರ್ ಇದೆ ನನ್ನ ಫೇವ್ರೇಟ್ ಕಲರ್ ಅಂತ ಇಷ್ಟಪಟ್ಟು ತಿಂದ. ಹಾಗೆ ಪೂರಿಗೆ ನಾನು ಮಾಡಿದ್ದು ಗೊಜ್ಜು ಮಾತ್ರ ಸಖತ್ತಾಗಿತ್ತು. ನೀವು ಬೀಟ್ರೋಟ್ಗೆ ಇಷ್ಟ ಇಲ್ಲ ಅನ್ನೋರು ತರಕಾರಿ ಎಲ್ಲ ಹಾಕ್ಬಿಟ್ಟು ಸೇಮ್ ಮಸಾಲೆ ಹಾಕ್ಬಿಟ್ಟು ನೀವು ಮಾಡ್ಕೋಬೋದು ಗೊಜ್ಜನ್ನ, ತುಂಬ ಚೆನ್ನಾಗಿರುತ್ತೆ. ಹೋಟೆಲೆಲ್ಲ ಕೊಡ್ತಾರಲ್ಲ ಆ ಥರ ಟೇಸ್ಟ್ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನನಗೆ ಇಷ್ಟ ಆಯಿತು, ಆದ್ದರಿಂದ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಬಿಸಿ ಬಿಸಿ ಪೂರಿ ಹಾಗೆ beetrootgojju ನನ್ನ ಮಕ್ಕಳಿಗೆ ಹಾಕ್ಕೊಟ್ಟೆ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು. ಆ ನಂತರ ನಾನು ಕೂಡ ತಿಂದೆ.
ಹಾಗೆ ಸಂಜೆ ಸ್ನ್ಯಾಕ್ಸ್ಗೆ ನಾನಿಲ್ಲಿ ಪಾಪ್ಕಾರ್ನ್ ಮಾಡಿದ್ದೆ. ಬೆಳಗ್ಗೆ ಮಾಡಿದ್ದೆ beetrootgojju ಇತ್ತಲ್ಲ, ಅದಕ್ಕೆ ಅನ್ನ ಮಾಡ್ಕೊಂಡಿದ್ದೆ ಮಧ್ಯಾಹ್ನ. ಹಾಗೆ ನನ್ನ ಹಸ್ಬೆಂಡ್ ಬಿರಿಯಾನಿ ಕೂಡ ಆರ್ಡ್ರ್ ಮಾಡಿದರು, ಅದೇ ಆಯಿತು. ಸಂಜೆಗೆ ಏನಾದರೂ ಮಾಡಿದ್ರಾಗತ್ತೆ ಅಂತಂದ್ಬಿಟ್ಟು ಸಂಜೆ ನಾನು ಟೀ ಮಾಡಿ ಹಾಗೆ ಪಾಪ್ಕಾರ್ನ್ ಕೂಡ ಮಾಡಿಕೊಟ್ಟೆ.
ನಾನು ತೊಳ್ಕೊಂತೀನಿ ಬಾರಪ್ಪ ಚಿನ್ನ.
ನಾನು ತೊಳ್ಕೊತೀನಿ, ಇದು ತೊಳ್ಕೊಂಡಿದ್ದಾಯ್ತು.
ಓ ಚಿನ್ನಮ್ಮ,
ನಂದು ಆಗಿದೆ ಇದು ಮಮ್ಮಿ.
ಏ ಬಾರಪ್ಪ ಸಾಕು, ನಾನು ತೊಳ್ಕೊಂತೀನಿ.
ಆಯ್ತಿರು ಪಾಪು.
ಏ ಬನ್ನಿ ಮಮ್ಮಿ, ಪ್ಲೀಸ್ ಮಮ್ಮಿ.
ಪಾದ ತೊಳೆದು ಆಯ್ತು ಪಾಪು.
ಆಯ್ತಲ್ಲಪ್ಪ ಮಮ್ಮಿ, ಬನ್ನಿ ಮಮ್ಮಿ. ಇದೇನು ಮಮ್ಮಿ ಎಲ್ಲ ಹಿಂಗೆ ಬೆಳಗ್ಗೆ ಬೆಳಗ್ಗೆ ಇಡ್ತಾ ಇದ್ದೀರಾ? ಹಾಂ ಪ್ಲೀಸ್ ಮಮ್ಮಿ ಬನ್ನಿ ಮಮ್ಮಿ, ನೀರಲ್ಲಿ ಆಡಬೇಡಿ, ಶೀತ ಆಗುತ್ತೆ ಮಮ್ಮಿ ನಿಮಗೆ.
ನಾನು
ಹೊಟ್ಟೆ ಹಸಿತಾ ಇದೆ ಮಮ್ಮಿ.
ಹೊಟ್ಟೆ ಸಿಕ್ಕಿತಾ
ಹೌದು ಮಮ್ಮಿ.
ಅಡುಗೆ ಮಾಡ್ತೀನಿ.
ಏನು ಅಡುಗೆ ಮಾಡ್ತೀರಾ ಮಮ್ಮಿ?
ಅನ್ನ.
ಅನ್ನಕ್ಕೇನು ಮಮ್ಮಿ?
ಊಟ.
ಹಾಂ, ಅನ್ನಕ್ಕೆ ಊಟನಾ?
ಊಟ. ಹ್ಞೂ.
ಅನ್ನಕ್ಕೆ ಸಾಂಬಾರು ಮಾಡಬೇಕಲ್ಲ ಮಮ್ಮಿ.
ಸಾಂಬಾರು ಇಲ್ಲ ಮಪ್ಪು, ಸಾಂಬಾರು ಇಲ್ಲ ನಮ್ಮನೆ.
ಹಾಂ, ಸಾಂಬಾರು ಇಲ್ವಾ ನಿಮ್ಮ ಮನೇಲಿ?
ಹ್ಞೂ, ಖಾಲಿ
ಮನೇಲಿ ಇರಲ್ಲ ಮಮ್ಮಿ, ನಾವು ಮಾಡಬೇಕು ಮಮ್ಮಿ ಸಾಂಬಾರನ್ನ.
ಖಾಲಿ ನಮ್ಮನೆಗೆ.
ಯಾರು ಮಮ್ಮಿ ಖಾಲಿ ಮಾಡಿದ್ದು?
ನಾನೇ ಪಪ್ಪು.
ಅಯ್ಯೋ ಮಮ್ಮಿ, ಪಾಪಂಗಿಲ್ದೆ ಮಮ್ಮಿ ಖಾಲಿ ಮಾಡ್ಬಿಟ್ಲಲ್ಲ ಮಮ್ಮಿ.
ಟೂ ಮೆನಿ ಕಾಲು ಕೊಚ್ಚಿ ತಿನ್ನುತ್ತಾ ಅಲ್ಲಂಗಿಲ್ಲ.
ನಂಗೆ ಹೊಟ್ಟೆ ಹಸಿತೈತೆ ಮಮ್ಮಿ.
ಇದೇ ಹಿಂಗೆ ಮಾಡ್ತೀವಿ. ಯಾಕೋ ಅಡ್ಗೆನ ಇಲ್ಲ.
ನನ್ನ ಮಗಳ ಹತ್ರ ಸಂಜೆ ಟೀ ಕುಡಿಬೇಕಾದ್ರೆ ನೀನು ಯಾವಾಗಲಮ್ಮ ದೊಡ್ಡೋಳಾಗೋದು, ಯಾವಾಗ ನನಗೆ ಪಾತ್ರೆ ತೊಳ್ಕೊಡೋದು ಅಂತ ಹೇಳಿದ್ದಷ್ಟೇ. ಪಾಪ್ಕಾರ್ನ್ ತಿಂದಿದ್ದ ಪ್ಲೇಟ್ನ ಸಿಂಕಲ್ಲಿ ಹಾಕೋಕ್ಕೆ ಅಂತ ಬಂದಿದ್ದಾಳೆ. ಹಾಕ್ಬಿಟ್ಟು ಒಂದು ಸ್ಟೀಲ್ ಬಾಕ್ಸ್ ಇತ್ತು, ಅದನ್ನ ನಾನು ಹೇಳ್ಕೊಂಡು ಸ್ಟೀಲ್ ಬಾಕ್ಸ್ ಮೇಲೆ ನಿಂತ್ಕೊಂಡು ಶೆಲ್ಫ್ ಮೇಲೆ ಹತ್ತಿ ಪಾತ್ರೆ ತೊಳೆಯೋಕ್ಕೆ ಹೋಗಿ ಪಾತ್ರೆ ತೊಳಿತಾ ಇದ್ದಾಳೆ ನನ್ನ ಮಗಳು. ನಾನು ಅವಳನ್ನ ಯಾವ ರೀತಿ ಪೂಸಿ ಹೊಡೆದು ಸಮಾಧಾನ ಮಾಡ್ತೀನಿ, ನಾನು ನನ್ನ ಜೊತೆ ಹಂಗೆ ಮಾತಾಡ್ತಾಳೆ. ಅವಳು ನನ್ನ ಮಮ್ಮಿ ಅಂತೆ, ನಾನು ಅವಳ ಮಗಳಂತೆ. ನನ್ನ ಪಾಪು ಅಂತ ಮಾತಾಡಿಸ್ತಾಳೆ, ನನ್ನ ಮಮ್ಮಿ ಅಂತ ಅವಳನ್ನ ಕರಿಬೇಕಂತೆ. ಅವಳು ಮಾತಾಡೋದೇ ಒಂಥರ ಚೆಂದ. ಅವಳು ನಮ್ಮನ್ನು ಸಮಾಧಾನ ಮಾಡ್ತಾಳೆ ನೋಡಿ. ನಾವು ಅವಳು ಅಳಬೇಕಾದ್ರೆ ಮತ್ತು ಅವಳು ಹಠ ಮಾಡಬೇಕಾದ್ರೆ ನಾವು ಯಾವ ರೀತಿ ಸಮಾಧಾನ ಮಾಡ್ತೀವೋ ಅನ್ ಆ ಮಾತುಗಳನ್ನೆಲ್ಲ ಅವಳು ಸಖತ್ ಕ್ಯಾಪ್ಚರ್ ಮಾಡ್ಕೊಂಡು ಮೈಂಡಲ್ಲಿ ಇಟ್ಕೊಂಡು ಅದನ್ನ ನಮಗೆ ಹೇಳ್ತಾಳಲ್ಲ, ಅವಾಗೇನೋ ಒಂಥರ ಖುಷಿ ಆಗುತ್ತೆ ಮಕ್ಳ ಬಾಯಲ್ಲಿ ಆ ಥರ ಮಾತುಗಳನ್ನೆಲ್ಲ ಕೇಳಿದಾಗ. ಸೊ ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದೆ. ಆನಂತರ ನೈಟ್ ಊಟಕ್ಕೆ ನಾನಿಲ್ಲಿ ಸಿಂಪಲ್ಲಾಗಿ ರಸ ಮಾಡೋಣ, ಟೊಮೆಟೊ ರಸಮ್ ಅಂತಂದ್ಬಿಟ್ಟು ಒಂದು ಮೂರು ಟೊಮೆಟೊನ ಬೇಯಿಸಿಟ್ಕೊಂಡಿದ್ದೆ. ಇವಾಗ ಅದನ್ನ ತೆಗ್ದ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಟೊಮೆಟೊನೆಲ್ಲ ಕೈಯಲ್ಲೇ ನಾನು ಹಾಗೆ ಕಿವುಚ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಬೇಕಾದರೂ ಹಾಕ್ಕೋಬೋದು, ನಾನು ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೆ, ಯಾಕೆಂದರೆ ಸ್ವಲ್ಪನೇ ಮಾಡ್ತಾಯಿದ್ದಿದ್ದಲ್ಲ ಕ್ವಾಂಟಿಟಿ. ಹಾಗಾಗಿ ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೀನಿ ಬಿಸಿನೀರಲ್ಲಿ.
ಮಕ್ಕಳ ಬಾಯಲ್ಲಿ ಮಾತು ಕೇಳೋಕ್ಕೆ ಚೆಂದ. ಆ ಪುಟ್ಟ ಪುಟ್ಟ ಬಾಯಲ್ಲಿ ಪುಟ್ಟ ಪುಟ್ಟ ಮಾತಾಡ್ತಾರಲ್ಲ, ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ? ನಾವು ಅವ್ರನ್ನ ಸಮಾಧಾನ ಮಾಡೋ ರೀತಿ ನಮ್ಮನ್ನು ಅವ್ರು ಸಮಾಧಾನ ಮಾಡಿದಾಗ ನಮ್ಗೆ ಎಷ್ಟೇ ಕಷ್ಟ ಇದ್ದರೂ ನೋವಿದ್ದರೂ ನಾವು ಮರ್ತೋಗ್ಬಿಡ್ತೀವಿ. ಅಥವಾ ನಾವು ಎಷ್ಟೇ ಕೆಲಸ ಮಾಡಿ ನಮಗೆ ಸಾಕಾಗಿದ್ರೂ ಕೂಡ ಅವ್ರ ಮೇಲೆ ನಮ್ಗೆ ಎಷ್ಟೇ ಕೋಪ ಬಂದ್ರೂ ಕೂಡ ಆ ಟೈಮಲ್ಲಿ ನಮಗೆ ಅವ್ರ ಮಾತುಗಳನ್ನ ಕೇಳಿ ಹಾಗೆ ಸುಮ್ಮನಾಗ್ಬಿಡ್ತೀವಿ. ಎಷ್ಟು ಖುಷಿ ಅಂತ ಅನಿಸುತ್ತೆ, ಅವ್ರ ಮೇಲಿರೋ ಸಿಟ್ಟೆಲ್ಲ ಹೊರಟೋಗ್ಬಿಡುತ್ತೆ. ಕೆಲವೊಂದ್ಸಲಿ ತುಂಬಾ ಹಠ ಮಾಡ್ತಾರೆ, ಅದೇ ಬೇಕು ಇದೇ ಬೇಕು ಅಂತ ಅಂದ್ಬಿಟ್ಟು ತುಂಬಾ ಗೋಳಿಕ್ಕೋತಾರೆ. ಆವಾಗ ನಮಗೆ ಯಾಕಪ್ಪ ಈ ಥರ ಎಲ್ಲ ಮಾಡ್ತಾರೆ ಮಕ್ಕಳು ಅನ್ನೋಷ್ಟು ಬೇಜಾರಾಗುತ್ತೆ. ಬಟ್ ಇಂಥ ಟೈಮಲ್ಲಿ ಅವ್ರು ಮಾಡಿದ್ದೆಲ್ಲ ಮರ್ತೋಗ್ಬಿಟ್ಟು ಖುಷಿ ಖುಷಿಯಾಗಿ ಅವ್ರ ಜೊತೆ ಇರ್ತೀವಿ. ಟೊಮೆಟೊ ಪ್ಯೂರಿ ಹಾಗೆ ಟೊಮೆಟೊ ಬೇಯಿಸ್ಕೊಂಡಿದ್ದ ನೀರು ಒಂದು ಪಾತ್ರೆಗೆ ಹಾಕಿದ್ದೀನಿ. ಹಾಗೆ ಮೆಂತ್ಯ ಹಾಗೆ ಜೀರಿಗೆ ಕಾಳುಮೆಣಸು ಇದೆಲ್ಲ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದನ್ನ ಆ ಪೌಡರ್ ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ಟೊಮೆಟೊ ಪ್ಯೂರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದ ಕೂಡಲೇ ಸಾಸಿವೆ ಕೂಡ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಎಸಲಾಗೋಷ್ಟು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜಜ್ಜಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ರಸಮಲ್ಲಿ ಊಟ ಮಾಡಬೇಕಾದ್ರೆ ಈ ಥರ ಬೆಳ್ಳುಳ್ಳಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನನಗೆ ಬೆಳ್ಳುಳ್ಳಿ ಎಲ್ಲ ಊಟದಲ್ಲಿ ಸಿಕ್ಕಿದ್ರೆ ಇಷ್ಟ, ಕೆಲವೊಬ್ಬರಿಗೆ ಇಷ್ಟ ಇರಲ್ಲ, ಅಂಥವ್ರು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಇಲ್ಲ ನಾವು ತಿನ್ನೋದೇ ಇಲ್ಲ ಅನ್ನೋರು ಹಾಕ್ತಾಯಿದ್ರೂ ನಡೆಯುತ್ತೆ. ಅದಾದ ನಂತರ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ಮೇಲೆ ನಾನೇನು ಟೊಮೆಟೊ ರಸ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನನೂ ಹಾಕ್ಕೊಂಡು ಹಾಗೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ರಸಮ್ಗೆ ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಷ್ಟೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದೀಲಿ ಅಂತಂದ್ಬಿಟ್ಟು ನಾನು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದಿತ್ತು, ತೊಳೆಯೋಣ ಅಂತ ಹೋದೆ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಈ ಬಾಕ್ಸು ಕಂಫರ್ಟ್ ಬಾಕ್ಸು. ಆ ಬಾಕ್ಸಲ್ಲಿ ನಾನು ಚೇಂಜು ಅಥವಾ ಟೆನ್ ರುಪೀಸು ಟ್ವೆಂಟಿ ರುಪೀಸು ನೋಟೆಲ್ಲ ಸಿಕ್ಕುತ್ತಲ್ಲ, ಮನೇಲಿ ಹಸ್ಬೆಂಡ್ ಅಲ್ಲಿ ಇಲ್ಲಿ ಇಟ್ಟಿರ್ತಾರಲ್ಲ, ಅದೇನಾದರೂ ನನ್ನ ಕೈಗೆ ಸಿಕ್ಕಿದಾಗ ಅಥವಾ ಅವ್ರ ಶರ್ಟ್ ಜೇಬಲ್ಲಿ ಅಥವಾ ಪ್ಯಾಂಟ್ ಜೇಬಲ್ಲಿ ವಾಶ್ ಮಾಡ್ಬೇಕಾದ್ರೆ ಏನಾದರೂ ಸಿಕ್ಕಿದಾಗ ನಾನು ಅದರೊಳಗೆ ಹಾಕಿ ಸೇವ್ ಮಾಡಿ ಇಟ್ಕೊಳ್ತೀನಿ. ಇನ್ ಕೇಸ್ ಏನಾದರೂ ನಾನು ತರಬೇಕು, ಏನಾದರೂ ಅಂಗಡಿಯಿಂದ ಹಾಲು ಅಥವಾ ಏನಾದರೂ ತರಕಾರಿ ತರಬೇಕು ಅಂತಂದರೆ ಯೂಸ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ನನ್ನ ಹಸ್ಬೆಂಡೇ ತರ್ತಾರೆ, ಆದರೆ ಈ ಮಕ್ಳಿಗೇನಾದರೂ ಕೊಡಿಸ್ಬೇಕು ಅಂತಂದರೆ ನನಗೆ ಯೂಸ್ ಆಗುತ್ತೆ ಅಷ್ಟೇ. ಇವಾಗ ರಸಮ್ ಕೂಡ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕ್ಲೋ ಪ್ಲೇಟ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇಷ್ಟು ಮಾಡಿದ್ರೆ ಸಿಂಪಲ್ಲಾಗಿ ರಸಮ್ ರೆಡಿಯಾಗಿ ಹೋಗುತ್ತೆ. ನೈಟ್ ನಾನ್ ವೆಜ್ ಎಲ್ಲ ಊಟ ಮಾಡಿದಾಗ ನಮಗೆ ತುಂಬಾ ಹೆವಿ ಅನ್ನಿಸ್ತಾ ಇರುತ್ತೆ. ಒನ್ ಟೈಮ್ಗೆ ಈ ರೀತಿ ರಸಮ್ ಮಾಡ್ಕೊಂಡು ಊಟ ಮಾಡೋದ್ರಿಂದ ಅಲ್ಲಿಗೆ ಬ್ಯಾಲೆನ್ಸ್ ಆಗೋಗುತ್ತೆ. ಶೀತ ಕೆಮ್ಮು ಏನಾದರೂ ಆದಾಗ ಸ್ವಲ್ಪ ಕಾಳು ಮೆಣಸನ್ನ ಜಾಸ್ತಿ ಹಾಕ್ಕೊಂಡು ರಸಮ್ ಮಾಡ್ಕೊಳ್ಳೋದ್ರಿಂದ ಗಂಟ್ಲಿಗೂ ಹಿತ ಅನಿಸುತ್ತೆ, ಶೀತನೂ ಬೇಗ ಕಡಿಮೆ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.